ನಮಸ್ಕಾರ. ಬಾಪೂಜಿ ಶಿಕ್ಷಣ ಸಂಸ್ಥೆಯ ಎಲ್ಲಾ ಮಹಿಳಾ ಸಿಬ್ಬಂದಿ ವರ್ಗಕ್ಕೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮನೆಯಲ್ಲಿ ಮಡದಿಯಾಗಿ, ಮಕ್ಕಳಿಗೆ ತಾಯಿಯಾಗಿ, ಪೋಷಕರಿಗೆ ಮಗಳಾಗಿ, ಸಹೋದರರಿಗೆ ಪ್ರೀತಿಯ ಸಹೋದರಿಯಾಗಿ, ಎಲ್ಲರಲ್ಲಿ ಅಕ್ಕರೆ ತುಂಬಿ ಮನೆಯ ಒಳಗೂ ಹೊರಗೂ ದುಡಿಯುವ ದೇವರ ಅಚ್ಚರಿಯ ಸೃಷ್ಟಿ ಎಂದರೆ ಹೆಣ್ಣು. ಹೂವಿನಂತೆ ಕೋಮಲೆ, ಸಾಗರದಷ್ಟು ವಿಶಾಲವಾದ ಮನಸ್ಸು, ಭೂಮಿಯ ದೃಢತೆ, ಬೆಟ್ಟದಷ್ಟು ಸ್ಥಿರತೆ, ಪ್ರಕೃತಿಯ ಸೌಂದರ್ಯದ ಸಾರವೇ ಹೆಣ್ಣು. ಅವಳ ಸಾಮರ್ಥ್ಯಕ್ಕೆ ಅವಳೇ ಸಾಟಿ. ಈ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಸಂದರ್ಭದಲ್ಲಿ ಬಾಪೂಜಿ ವಿದ್ಯಾಸಂಸ್ಥೆಯ ಎಲ್ಲಾ ಮಹಿಳಾ ಸಿಬ್ಬಂದಿ ವರ್ಗಕ್ಕೆ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ನಿಮ್ಮ ದಿನನಿತ್ಯದ ಜವಾಬ್ದಾರಿಗಳ ನಡುವೆ ನಿಮ್ಮನ್ನು ನೀವು ಕಂಡುಕೊಳ್ಳುವ, ಸಂಭ್ರಮಿಸುವ ವಿಶೇಷವಾದ ಅವಕಾಶವಿದು. ಮಿಸ್ ಪಾರ್ವತಿ ಬಾಪೂಜಿ ವಿದ್ಯಾಸಂಸ್ಥೆಯ ಸಂಪೂರ್ಣ ಮಹಿಳೆಯನ್ನು ಗುರುತಿಸುವ ನಮ್ಮ ಪ್ರಯತ್ನ. ನಿಮ್ಮ ಪ್ರತಿಭೆ, ಬರವಣಿಗೆ, ವಾಕ್ಚಾತುರ್ಯ, ನಿಮ್ಮನ್ನು ನೀವು ಗುರುತಿಸಿಕೊಳ್ಳುವ ರೀತಿ ಮತ್ತು ನಿಮ್ಮೊಳಗಿನ ಸೌಂದರ್ಯವನ್ನು ಹೊರತರಲು ಇದೊಂದು ಅದ್ಭುತವಾದ ವೇದಿಕೆ. ಹಾಗೆಯೇ ನಿಮಗೆ ಕಲೋತ್ಸವ, ಅಡುಗೆ, ಸಂಗೀತ, ರಂಗೋಲಿ ಹಾಕುವ ಸ್ಪರ್ಧೆಗಳು ಮತ್ತು ಕ್ರೀಡೋತ್ಸವ, ಇಂಡೋರ್ ಮತ್ತು ಔಟ್ಡೋರ್ ಆಟಗಳನ್ನು ಆಯೋಜಿಸಲಾಗಿದೆ. ಮಹಿಳಾ ದಿನವನ್ನು ಇಂದಿಗೆ ಮಾತ್ರ ಮೀಸಲಿಡದೆ ಇಡೀ ತಿಂಗಳು ಬನ್ನಿ ಆಚರಿಸೋಣ. ಹೆಣ್ಣಾಗಿ ಹುಟ್ಟುವುದೇ ಒಂದು ಅದೃಷ್ಟ. ಅಂತಹ ಸುಂದರವಾದ ಹೆಣ್ತನವನ್ನು ಸಂಭ್ರಮಿಸೋಣ. ಮನೆಯಲ್ಲಿ ದೀಪ ಬೆಳಗುವುದರ ಜೊತೆಗೆ ಮನೆಯವರ ಬದುಕನ್ನೂ ಬೆಳಗಿಸುವ ನೀವೆಲ್ಲರೂ ಈ ಸಡಗರದಲ್ಲಿ ಭಾಗಿಯಾಗಿ ಎಂದು ಹಾರೈಸುತ್ತಾ, ಮತ್ತೊಮ್ಮೆ ಎಲ್ರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.